ವಿದೇಶಿ ಚಾನೆಲ್ಗಳು, ಇಸ್ಲಾಮಿಕ್ ಮಾಧ್ಯಮಗಳು ತಪ್ಪು ಚಿತ್ರಣ ನೀಡ್ತಿವೆ ಎಂದು ಕಿಡಿಕಾರಿದ್ರು. ಈ ಷಡ್ಯಂತ್ರದಲ್ಲಿ ಕ್ರಿಶ್ಚಿಯನ್, ಕಮ್ಯುನಿಸ್ಟ್ ಹಾಗೂ ಮುಸ್ಲಿಂ ಕಾಂಗ್ರೆಸ್ ನಾಯಕರ ಕೈವಾಡವಿದೆ. ಸರ್ಕಾರವೇ ಈ ಆಟದಲ್ಲಿ ಶಾಮೀಲಾಗಿದೆ. ಸಿದ್ದರಾಮಯ್ಯ ಹಿಂದೂ ವಿರೋಧಿ ಎಂದು ಮುತಾಲಿಕ್ ಆರೋಪಿಸಿದ್ರು.
ತನಿಖೆಯ ಹೆಸರಿನಲ್ಲಿ ಬಂದೂಕಿಟ್ಟು ಹಿಂದೂಗಳನ್ನು ಗುರಿ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳನ್ನು ಗುರಿ ಮಾಡ್ತಾ ಇದ್ದಾರೆ. ಮತ್ತಿದು ಇದಕ್ಕೆ ಹಿನ್ನೆಲೆ ಎಲ್ಲೆಲ್ಲಿ ಇದೆ ಅಂತನ್ನುವಂಥದ್ದು B B C B B ಸಿಗೆ ಏನು ಸಂಬಂಧ ಇದು? ಇನ್ನು ಕೇರಳದ ಒಂದು ಚಾನೆಲ್ ಅಂತೂ ಪ್ರತಿನಿತ್ಯ ಸಾವಿರಾರು ಹೆಣಗಳು ಧರ್ಮಸ್ಥಳದಲ್ಲಿ ಅಂತ ಬರ್ತಾ ಇದೆ. ಕೇರಳದ ಒಂದು ಚಾನೆಲ್ನಲ್ಲಿ ಪ್ರತಿನಿತ್ಯ. ಅಲ್ ಜಜೀರಾ ಅಂತನ್ನುವಂಥದ್ದು ಇಸ್ಲಾಮಿನ ಒಂದು ಇದಕ್ಕೆ ಅವರು ನೋಡ್ತಾರೆ. ಅವ್ರ ಮುಖವಾಡ ಇಸ್ಲಾಮಿನ ನೀವು ಎಷ್ಟು ಕೊಂದಿದ್ದೀರಿ, ಎಷ್ಟು ರೇಪ್ ಮಾಡಿದಿರಿ, ಎಷ್ಟು ಹೀನಾಯವಾಗಿ ಇಡೀ ಜಗತ್ತಿನಲ್ಲಿ ನಿಮ್ಮ ನಿಮ್ಮ ಮುಖವಾಡ ಇದೆ, ನೀವೇನು ಹೇಳೋದಿಲ್ಲ.
ಇವತ್ತು ಧರ್ಮಸ್ಥಳ, ನಾಳೆ ತಿರುಪತಿ, ಹಿಂದೂಗಳ ಪವಿತ್ರ ಸ್ಥಳಗಳನ್ನ ಗುರಿ ಮಾಡಲಾಗುತ್ತಿದೆ. ಹಿಂದೂಗಳು ಸಿಡಿದೆದ್ರೆ ಯಾರಿಗೂ ಅಡಗಲು ಜಾಗ ಇರದು ಎಂದು ಎಚ್ಚರಿಕೆ ನೀಡಿದ್ರು.
ಹೀಗೆ ಹಿಂದೂ ಸೈಲೆಂಟ್ ಇದ್ದಾನೆ, ಹಿಂದೂ ಶಾಂತ ಇದ್ದಾನೆ, ಹಿಂದೂ ಸೌಹಾರ್ದ ಇದ್ದಾನೆ, ಹಿಂದೂ ಯಾವತ್ತೂ ಯಾವ ಮೇಲೆ ಉರಿದು ಬೀಳೋದಿಲ್ಲ. ಅದನ್ನು ದುರ್ಲಾಭ ತಗೊಳ್ತಾ ಇದ್ರಿ. ಒಂದ್ಸಲ ಹಿಂದೂ ಸಿಡಿದೆದ್ರೆ ನಿಮ್ಗೆ ಅಡ್ಕೊಳಕ್ ಕೂಡ ಸಮ ಜಾಗ ಸಿಗ್ಲಿಕ್ಕಿಲ್ಲ. ಆ ರೀತಿ ಹಿಂದೂ ಸಿಡಿದೇಳ್ತಾನೆ, ಈ ರೀತಿ ನಿಮ್ಮ ಪ್ರವೃತ್ತಿ ಮುಂದುವರೆದ್ರೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
Srinidhi news, Dharwad.